Hi hello welcome to Swayam Saviruchi and vlogs. ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ನಾನು ಅಂದ್ಕೊಂಡಿರ್ತೀನಿ. ಅನ್ನದಾತ ಸುಖಿ ಭವ. ನಾನು ಇವಾಗ ಇನ್ಸ್ಟೆಂಟ್ ಅಕ್ಕಿ ಪಡ್ಡನ್ನು ಮಾಡ್ತಾಯಿದ್ದೀನಿ. ಸ್ಪಾಂಜಿ ಆಗಿರುವಂಥ ಇನ್ಸ್ಟೆಂಟ್ ಅಕ್ಕಿ ಪಡ್ಡು ಯಾವ ಥರ ಮಾಡೋದಂತ ಈ ವಿಡಿಯೋದಲ್ಲಿ ನೋಡೋಣ. ಬೆಳಗ್ಗೆ ಎದ್ದ ತಕ್ಷಣ ಯಾವ ಥರ ತಿಂಡಿ ಮಾಡೋದು, ಏನು ಮಾಡೋದು ಅಂತ ತಿಳಿದಿರುವಾಗ ಈ ಥರ ಇನ್ಸ್ಟೆಂಟಾಗಿ ಪಡ್ಡನ್ನು ಮಾಡ್ಕೊಳ್ಳಿ. ತುಂಬ ಇಷ್ಟಪಟ್ಟು ತಿಂತಾರೆ ಎಲ್ಲರೂ. ಸ್ಪಾಂಜಿಯಾಗಿರುತ್ತೆ. ಬೆಳಗ್ಗೆ ಬ್ರೇಕ್ಫಾಸ್ಟ್ಗಂತೂ ಸೂಪರಾಗಿರುತ್ತೆ. ಬಿಸಿ ಬಿಸಿ ಇರುವಾಗಲೇ ತಿಂತಾ ಇದ್ರಂತೂ ತುಂಬಾ ಚೆನ್ನಾಗಿರುತ್ತೆ. ತುಂಬ ಸ್ಪಾಂಜಿಯಾಗಿರುತ್ತೆ, ನೋಡಲು ಅಷ್ಟೇ ಚೆನ್ನಾಗಿರುತ್ತೆ, ಟೇಸ್ಟ್ ಅಂತೂ ಸೂಪರಾಗಿರುತ್ತೆ. ಬನ್ನಿ ಹಾಗಾದರೆ ಸ್ಪಾಂಜಿಯಾಗಿರುವಂಥ ಇನ್ಸ್ಟೆಂಟ್ ಅಕ್ಕಿ ಪಡ್ಡನ್ನು ಯಾವ ಥರ ಮಾಡೋದು ಅಂತ ಈ ವಿಡಿಯೋದಲ್ಲಿ ನೋಡೋಣ. ತುಂಬ ಈಸಿಯಾಗಿ ಕಡಿಮೆ ಸಮಯದಲ್ಲಿ ಟೇಸ್ಟಿಯಾಗಿ ಮಾಡ್ಕೋಬೋದು ಅಕ್ಕಿ ಪಡ್ಡು. ಯಾವುದೇ ಉದ್ದಿನ ಬೇಳೆಯನ್ನು ಕಾಳುಗಳನ್ನು ಯೂಸ್ ಮಾಡದೆ ಈಸಿಯಾಗಿ ಮಾಡ್ಕೋಬೋದು. ಬನ್ನಿ ಹಾಗಾದರೆ ಯಾವ ಥರ ಮಾಡೋದು ಇನ್ಸ್ಟೆಂಟ್ ಅಕ್ಕಿ ಪಡ್ಡನ ಅಂತ ನೋಡೋಣ. ಮೊದಲಿಗೆ ನಾನು ಒಂದು ದೊಡ್ಡ ಸೈಜಿನ ಪಾತ್ರೆನ ತೊಗೊಂಡಿದ್ದೀನಿ. ಇವಾಗ ಈ ಬೌಲಿಂದ ಎರಡು ಬೌಲ್ ರೇಷನ್ ಅಕ್ಕಿನ ತೊಗೊಂಡಿದ್ದೀನಿ. ಸೊಸೈಟಿ ಅಕ್ಕಿ ಅಂತೀವಲ್ಲ ಅದು. ಈ ಬೌಲಿಂದ ಎರಡು ಬೌಲ್ ತೊಗೊಂಡಿದ್ದೀನಿ. ಇದನ್ನು ಎರಡರಿಂದ ಮೂರು ಸಲ ಚೆನ್ನಾಗಿ ನೀರು ಹಾಕಿ ವಾಶ್ ಮಾಡ್ಕೊತಾ ಇದ್ದೀನಿ. ಇದರಲ್ಲಿ ಪೌಡ್ರ್ ಇರುತ್ತೆ, ಅದಕ್ಕೋಸ್ಕರ ಎರಡರಿಂದ ಮೂರು ಸಲ ಚೆನ್ನಾಗಿ ವಾಶ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಾಗುತ್ತೆ. ಅದಕ್ಕೋಸ್ಕರ ಎರಡರಿಂದ ಮೂರು ಸಲ ವಾಶ್ ಮಾಡಿ ತೊಗೊಂಡಿದ್ದೀನಿ. ಇವಾಗ ಅದೇ ಬೌಲಿಂದ ಒಂದು ಬೌಲ್ ಅವಲಕ್ಕಿನ ತೊಗೊಂಡಿದ್ದೀನಿ, ಗಟ್ಟಿ ಅವಲಕ್ಕಿ ತೊಗೊಂಡಿದ್ದೀನಿ. ಇವಾಗ ನೋಡಿ ಇದನ್ನು ವಾಶ್ ಮಾಡಿ ತೊಗೊಂಡಿದ್ದೀನಿ. ಇದನ್ನು ನೀರು ಹಾಕಿ ಒಂದು ಸಲ ವಾಶ್ ಮಾಡಿಕೊಂಡ್ರೆ ಸಾಕು, ಇಷ್ಟ ಆದರೆ ಸಾಕು. ಇವಾಗ ಮೇಲೆ ಒಂದು ಎರಡರಿಂದ ಮೂರು ಸ್ಪೂನ್ ಆಗೋಷ್ಟಷ್ಟೇ ನೀರನ್ನು ಹಾಕ್ತಾಯಿದ್ದೀನಿ. ತುಂಬ ನೀರು ಹಾಕೋಕ್ಕೆ ಹೋಗ್ಬಾರ್ದು, ತುಂಬ ಬೇಗ ನೆನೆಯುತ್ತೆ ಅವಲಕ್ಕಿ, ಅದಕ್ಕೋಸ್ಕರ. ಇವಾಗ ನೋಡಿ ನಾನು ವಾಶ್ ಮಾಡ್ಕೊಂಡಿರೋಂಥ ಅಕ್ಕಿಗೆ ಬಿಸಿ ನೀರನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಇದಕ್ಕೆ ಬಿಸಿ ನೀರನ್ನೇ ಹಾಕಬೇಕು. ಇನ್ಸ್ಟೆಂಟಾಗಿ ಮಾಡೋದ್ರಿಂದ ನಾವು ಬೇಗ ನೆನೆಯೋಕ್ಕೋಸ್ಕರ ನಾನು ಬಿಸಿ ನೀರನ್ನು ಹಾಕ್ತಾಯಿದ್ದೀನಿ. ಇವಾಗ ಬಿಸಿ ನೀರನ್ನ ಹಾಕ್ತಾಯಿದ್ದೀನಿ. ಇವಾಗ ನೋಡಿ ಅವಲಕ್ಕಿನ ಸಪ್ರೇಟಾಗಿ ನೆನೆ ಇಡಬೇಕು, ಅಕ್ಕಿಯಲ್ಲಿ ಹಾಕಕ್ಕೆ ಹೋಗಬೇಡಿ. ಅಕ್ಕಿಯಲ್ಲಿ ಹಾಕಿದರೆ ತುಂಬ ಮೆತ್ತಗಾಗ್ಬಿಡುತ್ತೆ ಅವಲಕ್ಕಿ, ಬೇಗ ನೆನೆಯುತ್ತೆ. ಅದಕ್ಕೋಸ್ಕರ ಸಪ್ರೇಟಾಗಿ ಹಾಕಬೇಕಾಗುತ್ತೆ. ಇವಾಗ ಇದನ್ನು ಲಿಡ್ ಕ್ಲೋಸ್ ಮಾಡಿ ಒನ್ ಅವರ್ ಇಡ್ತಾಯಿದ್ದೀನಿ. ಇವಾಗ ಒನ್ ಅವರ್ ಆಗಿದೆ ನೋಡಿ, ಅಕ್ಕಿ ನೆಂದಿವೆ. ಇದು ಇದು ಕರೆಕ್ಟಾಗಿ ನೆಂದಿದೆ ಅವಲಕ್ಕಿ. ಇವಾಗ ನೋಡಿ ಕರೆಕ್ಟಾಗಿ ಆಗಿದೆ. ನಾವು ಅಕ್ಕಿಯಲ್ಲೇ ಅವಲಕ್ಕಿ ಹಾಕಿದರೆ ಅಷ್ಟೊಂದು ಸರಿಯಾಗಲ್ಲ. ಈ ಥರನೇ ಇದನ್ನು ನೆನೆ ಹಾಕಬೇಕು, ತುಂಬ ಚೆನ್ನಾಗಾಗುತ್ತೆ. ಇವಾಗ ಅಕ್ಕಿ ನಾ ಬಿಸಿ ನೀರನ್ನು ವಾಶ್ ಮಾಡಿ ತೊಗೊಂಡಿದ್ದೀನಿ ತೆಗೆದು. ಇವಾಗ ನೋಡಿ ಅವಲಕ್ಕಿನ ಅದೇ ಪಾತ್ರೆಗೆ ಹಾಕಿ ಎರಡನ್ನೂ ಲೆವೆಲಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇವಾಗ ಕರೆಕ್ಟಾಗಿ ಅವಲಕ್ಕಿ ಮತ್ತು ಅಕ್ಕಿನ ಮಿಕ್ಸ್ ಮಾಡ್ಕೊತಾ ಇದ್ದೀನಿ.
ಅವಲಕ್ಕಿನ ಈ ಥರನೇ ನೆನೆ ಹಾಕಿ ತಗೊಳ್ಳಿ. ನೋಡಿ, ಕರೆಕ್ಟಾಗಿ ಮಿಕ್ಸ್ ಆಗಿದೆ. ಇವಾಗ ನಾನು ಜಾರಿಗೆ ಹಾಕ್ತಾಯಿದ್ದೀನಿ. ತೊಗೊಂಡಿರುವಂಥ ಅಕ್ಕಿಯಲ್ಲಿ ಎರಡು ಬ್ಯಾಚ್ ಆಗುತ್ತೆ. ಇವಾಗ ಅದು ಸಣ್ಣಗೆ ರುಬ್ಕೋಬೇಕು, ಮತ್ತೇನು ಹಾಕೋದು ಬೇಡ, ಇದಿಷ್ಟನ್ನೇ ಹಾಕೋದು. ಮೇಲೆ ಸ್ವಲ್ಪ ನೀರು ಹಾಕಿ ಸಣ್ಣಗೆ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ಸಣ್ಣಗೆ ಇದನ್ನು ರುಬ್ಕೋಬೇಕು. ಸ್ವಲ್ಪ ನೀರನ್ನು ಹಾಕ್ತಾಯಿದ್ದೀನಿ. ತುಂಬಾ ಸಣ್ಣಗೆ ರುಬ್ಕೋದ್ರಿಂದ ಸ್ಪಾಂಜಾಗಿ ತುಂಬ ಚೆನ್ನಾಗಾಗುತ್ತೆ ಪಡ್ಡು. ಇವಾಗ ನೋಡಿ, ಇಷ್ಟು ಒಂದು ಬ್ಯಾಚ್ ಆಗಿದೆ. ಇವಾಗ ದೊಡ್ಡ ಪಾತ್ರೆಗೆ ಇದನ್ನು ಹಾಕ್ತಾಯಿದ್ದೀನಿ. ತುಂಬಾ ಸಣ್ಣ ಆಗಬೇಕು ನೋಡಿ, ಈ ಥರ ಸಣ್ಣ ಆಗಬೇಕು. ರವೆ ರವೆ ಅದು ಇರಬಾರ್ದು, ತುಂಬ ಸಣ್ಣಗಾಗಬೇಕು. ನಾನು ಇನ್ನೊಂದು ಬ್ಯಾಚನ್ನು ಹಾಕ್ತಾಯಿದ್ದೀನಿ ನೋಡಿ. ಓವರ್ ನೈಟ್ ಅದು ನೆನೆಸಿಡೋ ಅವಶ್ಯಕತೆಯೇ ಇರಲ್ಲ. ನೋಡಿ, ಇವಾಗ ಹತ್ತರಿಂದ ಹನ್ನೆರಡು ಹಸಿಮೆಣಸಿಕಾಯನ್ನ ಚಿಕ್ಕದಾಗಿ ಕಟ್ ಮಾಡಿ ತೊಗೊಂಡಿದ್ದೀನಿ. ಒಂದು ಬೌಲು ಚಿಕ್ಕದಾಗಿ ಕಟ್ ಮಾಡ್ಕೊಂಡಿರೋಂಥ ಈರುಳ್ಳಿ ಹಾಕ್ತಾಯಿದ್ದೀನಿ. ಈರುಳ್ಳಿ ಹಾಕಿದಷ್ಟು ತುಂಬ ಚೆನ್ನಾಗಾಗುತ್ತೆ. ಈರುಳ್ಳಿ ಕೊತ್ತಂಬರಿ ತುಂಬ ಚೆನ್ನಾಗಾಗುತ್ತೆ. ಇವಾಗ ಕಟ್ ಮಾಡ್ಕೊಂಡಿರೋಂಥ ಕೊತ್ತಂಬರಿನ ಹಾಕ್ತಾಯಿದ್ದೀನಿ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು. ಇವಾಗ ನೋಡಿ, ನಾನು ಈನೋನ ಆ್ಯಡ್ ಮಾಡ್ತಾಯಿದ್ದೀನಿ. ನೀವು ಅಡುಗೆ ಸೋಡಾನು ಆ್ಯಡ್ ಮಾಡ್ಬೋದು. ಈನೋ ಹಾಕೋದ್ರಿಂದ ತುಂಬ ಚೆನ್ನಾಗಿ ಉಬ್ಬಿ ಬರುತ್ತೆ, ಸ್ಪಾಂಜಿಯಾಗುತ್ತೆ. ಅದಕ್ಕೋಸ್ಕರ ಈನೋನ ಆ್ಯಡ್ ಮಾಡಬೇಕಾಗುತ್ತೆ. ಇನ್ಸ್ಟೆಂಟಾಗಿ ಮಾಡೋದ್ರಿಂದ ಈನೋ ಹಾಕೋದೇ ಬೆಟರು. ಹಾಕಿ ಇವಾಗ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಕರೆಕ್ಟಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳಿ. ಗಟ್ಟಿ ಅನಿಸಿದರೆ ಸ್ವಲ್ಪ ನೀರನ್ನು ಆ್ಯಡ್ ಮಾಡಿಕೊಂಡು ಪಡ್ಡಿನ ಹದದಲ್ಲಿ ಇದನ್ನು ರೆಡಿ ಮಾಡ್ಕೋಬೇಕು. ಮೇಲೆ ಸ್ವಲ್ಪ ನೀರನ್ನು ಹಾಕ್ತಾಯಿದ್ದೀನಿ ನೋಡಿ. ಹಾಕಿ ಕರೆಕ್ಟಾಗಿ ಪಡ್ಡಿನ ಹದದಲ್ಲಿ ಮಾಡ್ಕೋಬೇಕು. ಇದನ್ನು ತುಂಬ ಈಸಿಯಾಗಿ ಮಾಡ್ಕೋಬೋದು. ಕರೆಕ್ಟಾಗಿ ಲೆವೆಲ್ಲಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ ನೋಡಿ. ಈ ಥರ ಆಗಬೇಕದು.
ತುಂಬ ಗಟ್ಟಿಯಾಗಿ ಮಾಡ್ಕೊಂಡ್ರಿ ಅಂದರೆ ಪಡ್ಡು ತುಂಬ ಹಾರ್ಡಾಗಿ ಆಗುತ್ತೆ, ಸ್ಪಾಂಜಿಯಾಗಿ ಆಗಲ್ಲ. ಅದಕ್ಕೋಸ್ಕರ ಸ್ವಲ್ಪ ಈ ಥರ ಈ ಥರ ಮಾಡ್ಕೋಬೇಕು. ಇದು ಕರೆಕ್ಟಾಗಿದೆ. ಇವಾಗ ನೋಡಿ, ನಾನು ಒಂದು ಹತ್ತು ನಿಮಿಷ ಲಿಡ್ ಕ್ಲೋಸ್ ಮಾಡಿ ಇಡ್ತಾಯಿದ್ದೀನಿ. ಈರುಳ್ಳಿ ಮತ್ತು ಮೆಣಸಿನ್ಕಾಯಿ ಹಾಕೋದ್ರಿಂದ ತುಂಬ ಚೆನ್ನಾಗಿ ಫ್ಲೇವರ್ ಬಿಡುತ್ತೆ. ಅದಕ್ಕೋಸ್ಕರ ಒಂದು ಹತ್ತು ನಿಮಿಷ ಲಿಡ್ ಕ್ಲೋಸ್ ಮಾಡಿ ಇಟ್ಟಿದ್ದೀನಿ. ಇವಾಗ ಹತ್ತು ನಿಮಿಷ ಆಗಿದೆ. ಇವಾಗ ನೋಡಿ, ಈ ಥರ ರೌಂಡ್ ಶೇಪ್ ಇರುವಂಥ ಸ್ಪೂನನ್ನು ತೊಗೊಳ್ಳಿ. ಈ ಥರ ಇರೋದನ್ನು ತೊಗೋಕೆ ಹೋಗ್ಬಿಡಿ, ಹಾಕೋದಕ್ಕೆ ಸರಿ ಆಗಲ್ಲ. ಅದಕ್ಕೋಸ್ಕರ ಈ ಥರ ರೌಂಡ್ ಶೇಪ್ ಇರೋದನ್ನು ತೊಗೊಳ್ಳಿ, ಕರೆಕ್ಟಾಗಿ ಆಗುತ್ತೆ, ಶೇಪ್ ಕರೆಕ್ಟಾಗಿ ಬರುತ್ತೆ. ಅದಕ್ಕೋಸ್ಕರ ಇವಾಗ ಪಡ್ಡಿನ ತವಾಗ ನಾನು ಎಣ್ಣೆಯನ್ನು ಹಾಸ್ತಾಯಿದ್ದೀನಿ. ನೋಡಿ, ಇನ್ಸ್ಟೆಂಟ್ ಮಾಡುವಂಥ ರೆಸಿಪಿಗೆ ನಾನ್ಸ್ಟಿಕ್ ತವನ ಯೂಸ್ ಮಾಡಿ, ತುಂಬ ಬೇಗ ರೆಡಿಯಾಗುತ್ತೆ. ಅದಕ್ಕೋಸ್ಕರ ನೀವು ಪಡ್ಡಿನ ತವನ ತುಂಬ ಟೈಮ್ ಯೂಸ್ ಮಾಡಿದ್ದಾಗಿದ್ದರೆ ಬೇಗ ಬರುತ್ತೆ, ಇಲ್ಲಾಂದರೆ ಬರಲ್ಲ. ಅದಕ್ಕೋಸ್ಕರ ನಾನ್ಸ್ಟಿಕ್ ತವನ ಯೂಸ್ ಮಾಡಿ. ಇವಾಗ ಎಣ್ಣೆಯನ್ನು ಹಾಕ್ತಾಯಿದ್ದೀನಿ. ತುಂಬ ಎಣ್ಣೆನೂ ಹಿಡಿಯೋಂಗಿಲ್ಲ, ಇದು ತುಂಬ ಈಸಿಯಾಗಿ ಮಾಡ್ಕೋಬೋದು. ನೋಡಿ, ಕರೆಕ್ಟಾಗಿ ಎಷ್ಟು ಹಿಡೀತೋ ಅಷ್ಟು ನೋಡಿ ಕರೆಕ್ಟಾಗಿ ಆಗುತ್ತೆ. ಈ ಥರ ರೌಂಡ್ ಶೇಪು ಸ್ಪೂನ್ ತೊಗೊಳೋದ್ರಿಂದ ತುಂಬ ಈಸಿಯಾಗಿ ಮಾಡ್ಕೋಬೋದು, ಸ್ಪಾಂಜಾಗಿ ರೆಡಿಯಾಗುತ್ತೆ. ಇವಾಗ ನೋಡಿ, ಮೇಲೆ ಒಂದು ಸ್ವಲ್ಪ ಎಣ್ಣೆನ ಹಾಕ್ತಾಯಿದ್ದೀನಿ. ಎಣ್ಣೆ ಹಾಕಿ ಲಿಡ್ ಕ್ಲೋಸ್ ಮಾಡಿ ಇಡತ್ತೀನಿ. ತುಂಬ ಈಸಿಯಾಗಿ ಮಾಡ್ಕೋಬೋದು. ಇವಾಗ ಉದ್ದಿನಬೇಳೆ ಹಾಕಿ ಓವರ್ ನೈಟು ನೆನೆ ಇಟ್ಟು ಬೆಳಗ್ಗೆ ಎದ್ದ ತಕ್ಷಣ ಮಾಡೋದ್ರಿಂದ ಒಬ್ಬೊಬ್ಬರಿಗೆ ಅಸಿಡಿಟಿ, ಗ್ಯಾಸ್ಟ್ರಿಕ್ ಆಗುತ್ತೆ. ಅದಕ್ಕೋಸ್ಕರ ಈ ಥರ ಇನ್ಸ್ಟೆಂಟಾಗಿ ಮಾಡ್ಕೊಂಡ್ರೆ ತುಂಬಾ ಒಳ್ಳೆಯದು. ಗಡಿಬಿಡಿಗಂತೂ ಈ ಥರ ಮಾಡ್ಕೊಂಡ್ರೆ ತುಂಬ ಹೆಲ್ಪ್ ಆಗುತ್ತೆ. ಟೈಮ್ ಇಲ್ಲದೆ ಇರುವಾಗ ಈ ಥರ ಮಾಡ್ಕೋಬೋದು. ಇವಾಗ ಒಳಸಿ ಹಾಕ್ತಾಯಿದ್ದೀನಿ ನೋಡಿ. ಸೆಂಟ್ರಿಗಿರೋದು ಬೇಗ ಬೆಂದಿರುತ್ತೆ, ಸ್ಪಾಂಜಾಗಿ ಎರಡೂ ಸೈಡು ತುಂಬ ಚೆನ್ನಾಗಿ ಉಬ್ಬಿರುತ್ತೆ, ತುಂಬ ಚೆನ್ನಾಗಾಗುತ್ತೆ. ಮಕ್ಕಳಂತೂ ತುಂಬ ಇಷ್ಟಪಟ್ಟು ತಿಂತಾರೆ. ಬಿಸಿ ಬಿಸಿ ಇರುವಾಗಲೇ ತಿನ್ನಬೇಕಿದು. ಸ್ವಲ್ಪ ಆರಿದರೆ ಅಷ್ಟೊಂದು ಟೇಸ್ಟು ಚೆನ್ನಾಗಲ್ಲ. ಬಿಸಿ ಬಿಸಿ ಇರುವಾಗಲೇ ಮಾಡ್ಕೊಂಡ್ರಂತೂ ತುಂಬ ಚೆನ್ನಾಗಿರುತ್ತೆ. ಇವಾಗ ನೋಡಿ, ಸ್ವಲ್ಪನೇ ಹಾಕಿ ಮೇಲೆ ಸ್ವಲ್ಪ ಹಾಕ್ತಾಯಿದ್ದೀನಿ. ತುಂಬ ಎಣ್ಣೆನ ಯೂಸ್ ಮಾಡಬಾರ್ದು, ಆರೋಗ್ಯಕ್ಕೂ ತುಂಬ ಒಳ್ಳೆಯದಲ್ಲ. ಇದಕ್ಕೆ ಎಣ್ಣೆ ಜಾಸ್ತಿ ಹಿಡಿಯೋದಿಲ್ಲ. ಇವಾಗ ಎರಡು ಸೈಡು ಬೆಂದಿದೆ.
ನೋಡಿ, ಪಟಾಪಟ ಅಂತ ಮಾಡ್ಕೋಬೋದು. ಇವಾಗ ಇನ್ಸ್ಟೆಂಟ್ ಅಕ್ಕಿ ಪಡ್ಡು ರೆಡಿಯಾಗಿದೆ. ನಾನು ಕೆಂಪು ಖಾರದ ಚಟ್ನಿ ಜೊತೆ ಸರ್ವ್ ಮಾಡ್ತಾಯಿದ್ದೀನಿ. ಬೇಕಂದರೆ ನೀವು ಕಾಯಿ ಚಟ್ನಿ ಜೊತೆನೂ ತಿನ್ಬೋದು, ತುಂಬ ಚೆನ್ನಾಗಿರುತ್ತೆ. ಬೇಕಂದರೆ ನೀವು ಮಕ್ಳಿಗೆ ಇಷ್ಟ ಆಗಲಿಲ್ಲ ಅಂದರೆ ಮೆಣಸಿನ್ಕಾಯಿ ಪೇಸ್ಟ್ ಮಾಡಿ ಆ್ಯಡ್ ಮಾಡ್ಕೋಬೋದು. ಮಕ್ಕಳಿಗೆ ಈ ಥರ ಇದ್ದರೆ ಬಾಯಲ್ಲಿ ಸಿಗ್ತಾ ಇರುತ್ತೆ, ಅದಕ್ಕೋಸ್ಕರ ಪೇಸ್ಟ್ ಮಾಡಿನೂ ಆ್ಯಡ್ ಮಾಡ್ಕೋಬೋದು. ತುಂಬ ಈಸಿಯಾಗಿ ಇನ್ಸ್ಟೆಂಟಾಗಿ ಮಾಡ್ಕೊಂಡು ಮಾಡ್ಕೋಬೋದು. ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ನೋಡಿ ಎಷ್ಟು ಚೆನ್ನಾಗಿ ಸ್ಪಾಂಜಿಯಾಗಿದೆ ಅಂತ. ತುಂಬಾ ಈಸಿ ಇದೆ ಮಾಡೋದು, ಟೇಸ್ಟ್ ಅಂತೂ ಸೂಪರಾಗಿರುತ್ತೆ. ಬಿಸಿ ಬಿಸಿ ಇರುವಾಗಲೇ ತಿನ್ನಬೇಕಿದನ್ನ. ನೋಡಿ, ಉದ್ದಿನಬೇಳೆ ಹಾಕಿಲ್ಲ, ಓವರ್ ನೈಟ್ ನೆನೆಸಿಲ್ಲ, ಒಂದೇ ಒಂದು ಅವರಲ್ಲಿ ಈಸಿಯಾಗಿ ಸ್ಪಾಂಜಿಯಾಗಿ ಮಾಡ್ಕೋಬೋದು. ನೋಡಿ ಎಷ್ಟು ಚೆನ್ನಾಗಿ ಪದರ ಪದರಾಗಿ ಎಷ್ಟು ಚೆನ್ನಾಗಾಗಿದೆ ಅಂತ. ತುಂಬ ಟೇಸ್ಟಿಯಾಗಿರುತ್ತೆ. ಒಮ್ಮೆ ಈ ಥರ ಟ್ರೈ ಮಾಡಿ ನೋಡಿ. Thank you for watching.